ಇವತ್ತು ಹಣ್ಣು ಮತ್ತು ತರಕಾರಿ ಮಾರ್ಕೆಟು ಹೆಚ್ ಎ ಎಲ್ ಮಾರ್ಕೆಟು, ಹೆಚ್ ಎ ಎಲ್ ಮಾರ್ಕೆಟಲ್ಲಿ ನಾನು ಅಧ್ಯಕ್ಷರಾಗಿದ್ದೀನಿ. ಸುಮಾರು 25-30 ವರ್ಷಗಳಿಂದ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬರ್ತಾ ಇರುವಂಥ ಮಾರ್ಕೆಟ್ ಅದು. ಅದರಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ನಾವು ಯಾವುದೇ ಜಾತಿ ಭೇದ ಇಲ್ದಿರೋ ಅಣ್ಣ ತಮ್ಮಂದ್ರಾಗಿ ಜೀವನ ಮಾಡ್ಕೊಂಡು ಬರ್ತಾಯಿದ್ವಿ. ಅದರಲ್ಲಿ ಒಂದು ಕೆಟ್ಟ ಹುಳ, ಒಂದು ಹೆಂಗಸು, ಆಮೇಲೆ ಅವನು ಇನ್ನೊಬ್ಳು ಜಯಣ್ಣ ಅಂತ, ಪಾರ್ವತ್ ಅಂತ, ಇಬ್ಬರೂ ಎಲ್ಲಿ ನೋಡೋ ದೌರ್ಜನ್ಯ ಮಾಡೋದು, ಈ ನಮ್ಮ ಎಸ್ ಸಿ ಜನಗಳು ನೋಡಿದ್ರೆ ಏನೋ ಒಂದು ತಾಸು ನೋಡೋದು, ಮಾತಾಡೋದು, ಅವ್ರ ಮೇಲೆ ಗಲಾಟೆಗೆ ಹೋಗೋದು, ಈ ಥರ ನಡೀತಾ ಇತ್ತು. ನಾವು ಮಾರ್ಕೆಟ್ ಅಂದಮೇಲೆ ಇರ್ತಾರಲ್ಲ ಅಂತ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ರಿ ಇಷ್ಟು ದಿವಸ. ಇವತ್ತಿನ ದಿವಸ ಏನಾಗಿದೆ, ಪಾಪ ನಮ್ಮವನು ವೈಸ್ ಪ್ರೆಸಿಡೆಂಟು ಮಾರ್ಕೆಟ್ಗೆ, ಒಂದು ದಲಿತನು, ಅವನು ವೈಸ್ ಪ್ರೆಸಿಡೆಂಟ್ ಇದ್ದರೆ ಬೆಳಗ್ಗೆ ಹೋಗಿ ಕಸದ ವಿಚಾರ, ಆ ಯಮ್ಮನ ಜಾಗಕ್ಕೂ ಈ ಜಾಗಕ್ಕೂ ಸಂಬಂಧನೇ ಇಲ್ಲ. ಅಂಥದ್ದು ಯಮ್ಮ ಬಂದು ಕಸ ನಮ್ಮ ಎತ್ಕೊಂಬಂದು ಇಲ್ಲಿ ಹಾಕ್ತೆ ಅಂತೇಳಿ ಆ ಕಸನೆಲ್ಲ ಎತ್ತಿ ಮಗ್ಗಕ್ಕೆ ಹಾಕಿ ಉಗಿದು ಆ ಥರ ಒಂಥರ ಅವಮಾನ ಮಾಡ್ದಂಗೆ ಮಾಡಿದ್ದಾರೆ. ಹಂಗಾಗಿ ಅವಮಾನ ನಮಗೆ ಸಹಿಸೋಕ್ಕಾಗ್ದಿರ ಇವತ್ತು ನಾವೆಲ್ಲ ನಮ್ಮ ಬಸವರಾಜ್ ಪೊಟ್ಕೋಟಿ ಅವರು, ಕನ್ನಡ ಸೇನೆ ಅವರು, ಎಂ ಎಂ ರಾಜು ಅವರು ದಲಿತ ಸಂಘದವರು, ವೆಂಕಟೇಶ್ ಅಣ್ಣ ಅವರು ದಲಿತ ಸಂಘದವರು, ಎಲ್ಲ ಅನೇಕ ಶಿವು ಕುಳ್ಳ ಶಿವು ಅಂತ ಇದ್ದಾರೆ ಅವರು ಎಲ್ಲ ಒಗ್ಗಟ್ಟಾಗಿ ನಾವು, ಯಾಕಂದರೆ ನಾವೆಲ್ಲ ಹೆಂಗಂದ್ರೆ ಇವತ್ತಿಲ್ಲ ಅವತ್ತಿಂದ ನಾವು ಅಣ್ಣ ತಮ್ಮ ಥರ ನಾವು ಜೊತೆಲಿದ್ದವರು. ನಮ್ಮೊಂದು ಕಷ್ಟ ಅಂದಮೇಲೆ ಗೊತ್ತಾಗಿ ಎಲ್ಲ ಬಂದು ಇವತ್ತು ಸ್ಟೇಷನಲ್ಲಿ ಎಫ್ಐಆರ್ ಮಾಡಿಸಿದ್ವಿ ಅವ್ರ ಮೇಲೆ. ಅವ್ರು ಎಫ್ಐಆರ್ ಮಾಡಲೇಬೇಕು, ಯಾಕಂದರೆ ಇದು ಈ ಥರ ಇನ್ನೊಬ್ರಿಗೆ ರಿಪೀಟ್ ಆಗಬಾರ್ದು ಹಂಗಂತೇಳಿ ಇವತ್ತೆಲ್ಲ ಒಗ್ಗಟ್ಟಾಗಿ ನಾವು ಸೇರಿದ್ದೀವಿ. ಎಲ್ಲ ಸ್ಟೇಷನ್ ಮುಂದೆ ಹೋಗಿ ಕಂಪ್ಲೇಂಟು ಕೊಟ್ಟಿದ್ದೀವಿ. ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರು, ಎಸಿಪಿ ಅವರು ಅವ್ರ ಕಂಪ್ಲೇಂಟ್ನ ತೊಗೊಂಡು ಎಫ್ಐಆರ್ ಮಾಡಿಸಿ ಅಂತ ಹೇಳಿ ಇವತ್ತು ಇಲ್ಲಿ ಮುಕ್ತಾಯ ಮಾಡಿಕೊಂಡು ಮನೆಗಳು ಹೋಗ್ತೀವಿ.
ಜೈ ಭೀಮ್ ಬಂಧುಗಳೇ, ದಲಿತ ಸಂಘರ್ಷ ಸಮಿತಿ ನಂತರ ಎಲ್ಲ ದಲಿತ ಸಂಘಟನೆಗಳು ಇಲ್ಲಿ ಎಚ್ಎಎಲ್ ಪೊಲೀಸ್ ಠಾಣೆ ಅಧಿಕಾರಿ ಆಗಿರ್ತಂಥ ಅಜಾರುದ್ದೀನ್ ಸಾಹೇಬ್ರನ್ನ ಭೇಟಿ ಮಾಡಿದ್ದೀರಿ, ಹಾಗೆ ಎಸಿಪಿ ಮೇಡಮ್ ಅವ್ರನ್ನೂ ಭೇಟಿ ಮಾಡಿದ್ದೀರಿ. ರವಿ ಅನ್ನೋ ವ್ಯಕ್ತಿಗೆ ಇಲ್ಲಿದ್ದಾರೆ, ಅವ್ರ ಮೇಲೆ ಒಂದು ಹೆಣ್ಮಗಳು ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಜಾತಿ ನಿಂದನೆ ಮಾಡಿ ಅಸಭ್ಯ ವರ್ತನೆ ಮಾಡಿದ್ದಾರೆ. ಅವ್ರಿಗೂ ಎಸಿಪಿ ಮೇಡಮ್ ಅವ್ರಿಗೂ ತಿಳುವಳಿಕೆ ಮಾಡಿ ಇನ್ಸ್ಪೆಕ್ಟರ್ ಸಾಹೇಬ್ರಿಗೂ ಹೇಳಿ ಕಂಪ್ಲೇಂಟ್ ಕೊಟ್ಟು ಎಫ್ಐಆರ್ ಮಾಡಿದ್ದಾರೆ. ಅವ್ರಿಗೆ ಎಸಿಪಿ ಮೇಡಮ್ ಅವ್ರಿಗಾಗಿರ್ಬೋದು, ಇನ್ಸ್ಪೆಕ್ಟರ್ ಸಾಹೇಬ್ರಿಗಾಗಿರ್ಬೋದು ಧನ್ಯವಾದ ತಿಳಿಸ್ತೀರಿ. ಎಲ್ಲ ದಲಿತ ಸಂಘಟನೆಗಳ ವತಿಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀರಿ. ಜೈ ಭೀಮ್.
ಜೈ ಭೀಮ್. ಇಲ್ಲಿ ಎಚ್ಎಎಲ್ ಮಾರ್ಕೆಟಲ್ಲಿ ಎಪಿಎಂಸಿ ಮಾರ್ಕೆಟ್ ಅಂತಂತೇಳ್ಬಿಟ್ಟು ಒಂದಿದೆ. ಅದರಲ್ಲಿ 249 ಜನ ಏನೋ ಲೈಸೆನ್ಸ್ ಹೋಲ್ಡ್ರು ಇದ್ದಾರೆ ಅಂತಂತೇಳ್ಬಿಟ್ಟು ಕೇಳ್ಪಟ್ಟೆ. ಅದಕ್ಕೆ ಅಧ್ಯಕ್ಷರಾಗಿ ನಮ್ಮ ರಮೇಶ್ ಅವರು ಇದ್ದಾರೆ. ರಮೇಶ್ ಅವರು ಯಾವುದೇ ಕಾರಣಕ್ಕೆ ಇಲ್ಲಿ ಜನಗಳ ಹತ್ರ ರೋಲ್ ಕಾಲ್ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಏನೂ ಇಲ್ಲ. ಯಾಕಂತಂದರೆ ರಮೇಶ್ ಅವರು ನಾವು ಅವತ್ತಿನ ನೋಡ್ತಾ ಇದ್ದೀರಿ, ಯಾರಿಗಾದರೂ ಏನಾದರೂ ಆಯಿತು ಅಂತಂತಂದರೆ ತಕ್ಷಣ ಅವ್ರಿಗೆ ಸ್ಪಂದಿಸೋದು, ಅವ್ರ ಕಷ್ಟಕ್ಕಾಗುವಂಥ ಮನುಷ್ಯ ಆಗಿರುವಾಗ ಇವತ್ತು ಬೆಳಗ್ಗೆ ಆ ಅಂಗಡಿ ಇಟ್ಟಿರೋ ಜಾಗಕ್ಕೂ ಕಸ ಹಾಕಿರೋ ಜಾಗಕ್ಕೂ ಸಂಬಂಧ ಇಲ್ಲ. ಇದ್ಯಾಕ್ರಿ ನಮ್ಮ ಅಂಗಡಿ ಪಕ್ಕದಲ್ಲಿ ಕಸ ಹಾಕ್ತೀರಿ ಅಂತಂದ್ಬಿಟ್ಟು ಕೇಳಿದ್ದಾರೆ ರವಿಯವ್ರನ್ನ. ರವಿಯವರು ಎಲ್ಲ ಸ್ಟ್ರೈಕ್ ಆಗ್ತಾಯಿದೆ ಗಾಡಿಗಳು, ಅದರಿಂದ ಎಲ್ಲ ಎಲ್ಲ ಒಟ್ಟಿಗೆ ಬಂದು ತಗೊಂಡು ಹೋಗ್ತಾರೆ ಅಂತಂತ ಹೇಳಿದ್ದಾರೆ. ಆ ಸಬೂಬಿಗೆ ಇನ್ನು ನಮ್ಮ ಅಂಗಡಿನೇ ಬೇಕಾ ಇಲ್ಲಿ ಹಾಕೋಕ್ಕೆ ಅಂತಂತೇಳ್ಬಿಟ್ಟಿದ್ದೆ. ಕಸ ಎಲ್ಲ ಎತ್ತಿ ಅವ್ರ ಮೇಲೆ ಹಾಕಿ ಅವ್ರ ಜಾತಿ ನಿಂದನೆ ಮಾಡಿ ಈಗ ಇವತ್ತು HAL police ಸ್ಟೇಷನಲ್ಲಿ ಸುಮಾರು ಒಂದು 200-300 ಜನ ಸೇರಿಕೊಂಡು ದಲಿತ ಸಂಘಟನೆಯವರು, ಬೇರೆ ಬೇರೆ ಸಂಘಟನೆಯವರು, ಕನ್ನಡ ಸಂಘಟನೆಯವರು ಎಲ್ಲರೂ ಸೇರಿಕೊಂಡು ಇವತ್ತೊಂದು FIR ಮಾಡಿಸಿದ್ದಾರೆ ಅಟ್ರಾಸಿಟಿ ಕೇಸ್ದು.
ದಲಿತ ಸರ್.
ಅಟ್ರಾಸಿಟಿ ಕೇಸ್ ಯಾವಾಗ ಮಾಡಿಸಿದ್ರು ಈಗ ACP ಅವರಾಗ್ಬೋದು, ನಾನೇ DCP ಅವ್ರಿಗೆ ಮಾತಾಡಿದ್ದೀನಿ. ನೋಡಿ ವೆಂಕಟೇಶ್ವರೇ, ಬೇಗ ನೀವು ಆ ಜನನ ಅಲ್ಲಿಂದ ವಾಪಸ್ ಕಳಿಸ್ಕೊಡಿ, ನಾವು FIR ಮಾಡಿಬಿಟ್ಟು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೊಂದು ಧನ್ಯವಾದಗಳು ಹೇಳ್ತಾ ACP ಮತ್ತು DCP ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತು ಪೊಲೀಸ್ ವರ್ಗಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. ಜೈ ಭೀಮ್.
ದಲಿತ ಸಂರಕ್ಷಣಾ ಸಮಿತಿ ಸೆಕ್ಯುಲರ್ ವತಿಯಿಂದ ನಾನು ಮಾತಾಡ್ತಾ ಇರೋದು. ನಾನು ರಾಜ್ಯಾಧ್ಯಕ್ಷ. ಇಲ್ಲಿ HL police ಠಾಣೆಯಲ್ಲಿ ಇವತ್ತು ಒಂದು 200-300 ಜನ ನಮ್ಮವ್ರು ಬಂದ್ಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಹಾಗೂ ಅಟ್ರಾಸಿಟಿ ಕೇಸ್ ಮಾಡ್ತಾ ಇದ್ದೀವಿ. ಪಾರ್ವತಮ್ಮ ಹಾಗೂ ಜಯಪ್ಪ ಅವ್ರ ಮೇಲೆ ನಾವಿಲ್ಲಿ ಕೇಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ಬೆಳಗ್ಗೆನೆ ನಮ್ಮ STಗೆ ಜನಾಂಗದ ಸೇರಿದವರು ರವಿ ಎಂಬವ್ರ ಮೇಲೆ ಅವರು ಮುಖಕ್ಕೆ ಉಗುಳಿ ಹಾಗೂ ಕಚಡನ ಎತ್ತಿ ಅವ್ರ ತಲೆ ಮೇಲೆ ಹಾಕಿ ಅವ್ರಿಗೆ ಜಾತಿ ನಿಂದನೆ, ದಲಿತ ಸೂಳೆ ಮಕ್ಕಳು ಅದು ಇದಂತೆಲ್ಲ ಬೈದಿರೋ ಕೇಸ್ ಆಗಿದೆ ಇವತ್ತು. ಅದಕ್ಕೆ ಬಂದು ನಾವು ACP madam Priyadarshini ಮೇಡಮ್ನ ಮೀಟ್ ಮಾಡಿ ಇವತ್ತು ನಾವು ಕೇಸ್ನ ಫೈಲ್ ಮಾಡಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತಾಯಿದ್ದೀವಿ ಅವ್ರ ಮೇಲೆ. ಹಾಗೂ ಇಲ್ಲಿ ಬಂದಿರುವ ನಮ್ಮ ಬಂಧುಗಳಿಗೂ ಬಾಂಧವರುಗಳಿಗೂ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಾವು ಒಗ್ಗಟ್ಟಾಗಿ ಬಂದು ಒಕ್ಕೂಟದಿಂದ ಎಲ್ಲ ಕೇಸ್ ಮಾಡ್ತಾಯಿದ್ದೀವಿ. ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬಸವರಾಜ್ ಪಡ್ಕೋಟಿ ಅವರು ಬಂದಿದ್ದಾರೆ, ನಮ್ಮ ಹೆಬ್ಬಾಳ್ ವೆಂಕಟೇಶಣ್ಣ ಅವ್ರು ಬಂದಿದ್ದಾರೆ. ಇವರಿಗೆಲ್ಲ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ಕೊಂಡು ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.